ನೋಡ್ಪ ಕೊಹ್ಲಿ, ಇವತ್ತ ಸಂಜೆಕ್ ನಮ್ದ ನಿಮ್ದ ಮ್ಯಾಚ್ ಐತಿ. ನಮ್ಮ ಕಡೆ ಎಲ್ಲ ಬರೀ ಹೆಚ್ಚ ಜಾಸ್ತಿ ಅಂಕಲ್ಗಳು ಅದಾರ. ನಮ್ಮನ್ನ ಭಾಳ ಉರ್ಸಾಕ್ ಹೋಗ್ಬೇಡ್ರಿ. ಓ dhoni ಭಯ್ಯ, ಇವತ್ತ ಮ್ಯಾಚ್ ಇರೋದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಾಗ ಐತಿ. ಇಡೀ ಸ್ಟೇಡಿಯಂ ಎಲ್ಲ ನಮ್ಮ ಕೆಂಪು ಆರ್ಮಿನ ತುಂಬಿರ್ತೈತಿ. ಅವ್ರು ಉರ್ಸ್ಬೇಡ ಅಂದ್ರೆ ಬಿಡ್ತಾರ ನಿಮ್ಮನ್ನ? ತಿರ್ಗಿ ತಿರುಗಾಡಿ ಬರ್ನಲ್ ಕೊಡಂಗ ಉರ್ಸ್ತಾರ. ಲೋಡ್ಗಟ್ಲೆ ಬರ್ನಲ್ ತಗೊಂಬಂದ್ ಕೂತಿರ್ತಾರ. ಅವ್ರ ಹೆಂಗ್ ಬೇಡ ಅಂದ್ರೆ ಬಿಡ್ತಾರ? ಫುಲ್ ಉರ್ಸಾವ್ರ ಅಂದ್ರೆ ಉರ್ಸಾವ್ರ ಅವ್ರು ಇವತ್ತು ನಿಮ್ಮನ್ನ. ಇಲ್ಪ ಕೊಹ್ಲಿ, ನೀವು ಒಂದು ಸ್ವಲ್ಪ ಮಾತು ಹೇಳೋರಿಗೆ, ಯಾಕಂದ್ರೆ ಎಲ್ಲ ನಿಮ್ಮವ್ರ ಸೇರಿರ್ತಾರ. ಭಾಳ ಉರಿಸ್ರೆ ನಮಗೂ ಒಂದು ಸ್ವಲ್ಪ ನೋವು ಆಕತಿ. ಉರಿಸ್ಬೇಡ ಅಂತ ಹೇಳಪ್ಪ ಅವ್ರಿಗೆ. ನಿಮಗೆ ಅಷ್ಟು ನೋವು ಹಾಕಿದ್ರೆ dhoni ಬಾಯಿ ಹೇಳ್ತನ, ಆದ್ರೆ ಅವ್ರು ಉರ್ಸೋದು ಮಾತ್ರ ಕಡಿಮೆ ಮಾಡಂಗಿಲ್ಲ. ಒಂದು ಸ್ವಲ್ಪ ಕಡಿಮೆ ಮಾಡತ್ ಹೇಳ್ತೀನಿ. ಏನಾದ್ರೂ ಇವತ್ತಿನ ಮ್ಯಾಚ್ ನಮ್ದು. ತಲೆ ಮೇಲೆ ತಲೆ ಬೀಳಿ, ಮುಗುಲ್ ಮೇಲೆ ಆಕಾಶ ಬೀಳಿ, ಒಟ್ಟ ಬೇಕಾದ ದುನಿಯಾಕ ತುನಿಯಾ ಆಗಲಿ, ಇವತ್ತಿನ ಮ್ಯಾಚ್ ಒಟ್ಟ ಬಿಟ್ಟು ಕೊಡಲ್ಲ. ಇವತ್ತಿನ ಮ್ಯಾಚ್ ನಮ್ದ ಅಂದ್ರೆ ನಮ್ದ, ಒಟ್ಟ ಬಿಟ್ಟು ಕೊಡ. CSKದವ್ರನ್ನ ತಿರುಗಿ ತಿರುಗಾಡಿ ಬರ್ದು ತರ್ಕೊಂಡ್ ತಿನ್ನಕ್ಕೆ ಹಚ್ಚಿ ಬಿಡ್ತೀವಿ. ಹೊಡಿ ಶಾವ್ಗ್ಯಾನ ಮಜ್ಜಿಗೆ. ಇವತ್ತು ಬೇಕಾದಾಗಲಿ ಒಟ್ಟ ಬಿಟ್ಟು ಕೊಡಲ್ಲ. ಇವತ್ತಿನ ಮ್ಯಾಚ್ ನಮ್ದ ಅಂದ್ರೆ ನಮ್ದ. ಅದಕ್ಕೆ ನೀವೇನಂತೀರಪ್ಪ, ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಇವತ್ತ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ಮ್ಯಾಚ್ ಐತಿ, ಎಲ್ಲರೂ ಬಂದು ಸಪೋರ್ಟ್ ಮಾಡ್ರಿ. ಇವತ್ತಿನ ಮ್ಯಾಚ್ ಮಾತ್ರ ನಮ್ದ. ಜೈ RCB.